ಹಾಯ್ ಫ್ರೆಂಡ್ಸ್, ಹೊಸ ವಿಡಿಯೋಗೆ ಸ್ವಾಗತ. ತ್ರೀ ಡೇಸಿಂದ ವೀಡಿಯೋನೇ ಅಪ್ಲೋಡ್ ಮಾಡಿರಲಿಲ್ಲ. ಯಾಕೆ ಅಂದರೆ ನಾನು ನನ್ನ ಹಸ್ಬೆಂಡ್ ಮನೆಯಿಂದ ಚಂದ್ರಬಣ್ಣ ಬಂದು, ಚಂದ್ರಬಣ್ಣದಿಂದ ಮಂಗಳೂರಿಗೆ ಬಂದೆ. ಸ್ವಲ್ಪ ಸ್ಟ್ರೈನ್ ಆದಂಗಾಯಿತು, ಸ್ವಲ್ಪ ರೆಸ್ಟಲ್ಲಿದ್ದೆ. ಸೊ ಇವಾಗ ಡಿಮಾರ್ಟ್ಗೆ ಹೋಗೋಣ ಅಂದ್ಬಿಟ್ಟು ಹೊರಟಿದ್ದೀನಿ.
ಆಹಾ.
ಬನ್ನಿ ಹೋಗುವ.
ನೋಡಕ್ಕಾಯ್ತಾ ಇಲ್ಲ ಇವಾಗ. ನಮಗೆ ತೋರಿಸ್ಬೇಡ ಕಣೆ, ನನ್ನ ಲೈಟಿ ಚೆನ್ನಾಗಿಲ್ಲ.
ಇವಳು ನೋಡಿ ನನ್ನ ತಂಗಿ, ಇವಳು ಬಂದು ನನ್ನ ತಂಗಿ, ಇವಳು ನನ್ನ ಮಗಳು. ಎಲ್ಲ ನಾಚ್ಕೊತಾವ ಕ್ಯಾಮ್ರಾಗೆ. ಓಕೆ, ಡಿಮಾರ್ಟ್ಗೆ ಹೋಗ್ಬಿಟ್ಟು ನಾನು ನಿಮಗೆ ಸಿಗ್ತೀನಿ.
ಓಕೆ, ಹೊರಟಿವಿ ಇವಾಗ. ಬೈಕ್ ಸ್ವಲ್ಪ ಹೇರ್ ಕಡಿಮೆ ಇತ್ತು ಅಂದ್ಬಿಟ್ಟು ಹಾಗೆ ಹೇರ್ ಹಾಕ್ಸ್ಕೊಂಡು ಬಂದ್ವಿ. ಇವಾಗ ಸ್ವಲ್ಪ ಥಿಂಗ್ಸ್ ಎಲ್ಲ ತೊಗೋಬೇಕಿತ್ತು ನಾನು, ಅದಕ್ಕೋಸ್ಕರ ಬಂದ್ವಿ. ಗಾಡಿನ ಪಾರ್ಕ್ ಮಾಡಿ ಒಳಗಡೆ ಹೋಗ್ತಾ ಇದ್ದೀವಿ.
ಓಕೆ, ಬಂದ್ವಿ. ಈಗ ಏನೇನು ಬೇಕಂತ ನೋಡಿ ತಗೋಬೇಕು. ನಮ್ಮ ಹಳ್ಳಿಗಳಲ್ಲಿ ಮನೆಯಲ್ಲೇ ಮಾಡಿಸಿಟ್ಕೊಡ್ತೀವಿ. ಇಲ್ಲಿ ನೋಡಿ ಎಲ್ಲ ಸ್ಟಾಕ್ ಐತೆ ಹಸಿಟ್ಗಳು. ಸಂಜೆ ಮುದ್ದೆ ಮಾಡ್ಕೊಂಡು ತಿನ್ಬೇಕು. ಫಸ್ಟ್ ರಾಗಿ ಹಿಟ್ಟು ತಗೋತೀವಿ. ಇವಳೇನೋ ಗೋಧಿ ಹಿಟ್ಟು ತಗೊಳಕ್ ನೋಡ್ತಾವಳೆ. ಎಷ್ಟು ತಗೋತೀಯ? ಒಂದ್ ಕೆ ಜಿ ಏನೋ ತಗೋತಾವಳೆ.
ಮತ್ತು ಮೇಲ್ಗಡೆ ಹೋಗಿ ಸ್ವಲ್ಪ ಡ್ರೆಸ್ಸಸ್ ಎಲ್ಲ ಬೇಕಿತ್ತು ನನಗೆ, ನೋಡಿ ತಗೊಂಡೆ. ಡ್ರೆಸ್ ಎಲ್ಲ ಚೆನ್ನಾಗಿದೆ, ಅದು ಹುಡ್ಕೊಂಡು ನೋಡ್ತಾಯಿದ್ದೆ ಚೆನ್ನಾಗಿದೆ.
ಹಾ, ಚೆನ್ನಾಗಿದ್ಯಾ?
ಓಕೆ, ಎಲ್ಲ ತೊಗೊಂಡಾದ್ಮೇಲೆ ಬಿಲ್ ಹಾಕ್ಸ್ತಾ ಇದ್ವಿ. ಇಲ್ಲಿಂದ ಬೇಗ ಮನೆಗೆ ಹೊರಡಬೇಕು, ಯಾಕೆಂದರೆ ಅಡುಗೆ ಎಲ್ಲ ಪ್ರಿಪೇರ್ ಮಾಡಬೇಕಲ್ವ, ಸೊ ಅದಕ್ಕೆ.
ಕ್ರಿಸ್ಮಸ್ಸು ಇಪ್ಪತ್ತೈದನೇ ತಾರೀಕಿಗೆ ಇರೋದು. ಸೊ ಇವಾಗಲೇ ಎಲ್ಲ ಮನೆಗಳಲ್ಲೂ ಪ್ರಿಪ್ರೇಷನ್ ಸ್ಟಾರ್ಟ್ ಆಗಿದೆ ಕ್ರಿಸ್ಮಸ್ದು. ನೋಡೋಕ್ಕೆ ಒಂದು ಒಂದು ಎಲ್ಲ ಮನೆಗಳಲ್ಲೂ ಕೂಡ ಒಳ್ಳೆ ಲೈಟಿಂಗ್ಸು, ಕ್ರಿಸ್ಮಸ್ ಟ್ರೀ ತುಂಬಾ ಚೆನ್ನಾಗಿದೆ. ಅದು ನನಗೆ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಇದು ನಾವು ತಂಗಿ ಇರುವಂತಹ ಓನರ್ ಮನೆ. ಸೊ ತುಂಬ ಚೆನ್ನಾಗಿ ಮಾಡಿದರು, ಇಷ್ಟ ಆಯಿತು ನನಗೆ.
ಡಿ ಮಾರ್ಟಿಂದ ಮನೆಗೆ ಬಂದು ಈಗ ಅಡುಗೆಗೆ ಪ್ರಿಪೇರ್ ಮಾಡ್ಕೋತಾ ಇದ್ದೀವಿ. ಮಧ್ಯಾಹ್ನನೇ ತಗರಿಕಾಳು ಸಾಂಬಾರು ಮಾಡಿಟ್ಟಿದ್ದೆ. ಇವಾಗ ಫಿಶ್ ತವಾ ಫ್ರೈ ಮಾಡಬೇಕು. ಬಾಂಗ್ಡಾ ಫಿಶ್ ತಗೊಬಂದಿದ್ದಾರೆ. ಫಿಶ್ ಕ್ಲೀನ್ ಮಾಡ್ತವ್ರೆ ಪಲ್ಲವಿಯವರು. ಮಸಾಲ ಎಲ್ಲ ಹಾಕ್ಬಿಟ್ಟು ತವಾ ಫ್ರೈ ಮಾಡ್ಕೊಂಡು ಡೈರೆಕ್ಟ್ ಊಟ. ಹಾಯ್ ಮಾಡು ಸಮೀಕ್ಷಾ. ಮರಿಯಾ ಹಾಯ್.
ಹಾಯ್.
ಇಲ್ಲೇ ಫಿಶ್ಗೆ ಫೇಮಸ್ ಮಸಾಲೆಗಳು ಸಿಕ್ಕೇ ಸಿಗುತ್ತೆ. ಮಂಗಳೂರು ಅಂದರೆ ಫಿಶಿಗೆ ಫೇಮಸ್ ಅಲ್ವಾ. ಸೊ ರೆಡಿ ಮಸಾಲ ಜೊತೆಗೆ ಸ್ವಲ್ಪ ಸಾಲ್ಟ್ ನೋಡ್ಕೊಂಡು ಹಾಕೋಬೇಕು, ಸ್ವಲ್ಪ ಹಳದಿ. ಫಿಶ್ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀವಿ.
ಯಾರೀ ಸ್ಪೂನ್ ಮುರಿದಾಕಿರೋದು?
ಅಚ್ಕಾರದ ಪುಡಿ
ಅಷ್ಟೇ ಬಿಡು.
ಇಷ್ಟೇ. ಇದನ್ನು ಸ್ವಲ್ಪ ವಾಟರ್ ಹಾಕ್ಕೊಂಡು ಮಸಾಲ ಮಿಕ್ಸ್ ಮಾಡಿ
ಈ ಸುಮ್ ಸುಮ್ಮನೆ ಮುರಿದೋಗ್ಬಿಡ್ತಕ್ಕ. ನಾವು ಎಣ್ಣೆ ಇರುವಾಗ ಚೆನ್ನಾಗಿತ್ತು.
ಇದಕ್ಕೆ ಸ್ವಲ್ಪ ನಿಂಬೆಹಣ್ಣು ರಸ. ಇಷ್ಟೇ ಮಸಾಲೆ ಇದಕ್ಕೆ. ಇದಕ್ಕೆ ಸ್ವಲ್ಪ ನೀರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫಿಶ್ಗೆ ಹಚ್ಬೇಕು. ಹಚ್ಬಿಟ್ಟು ಸ್ವಲ್ಪ ಹೊತ್ತು ಮ್ಯಾರಿನೇಟ್ ಮಾಡೋಕೆ ಇಟ್ಬಿಡಿ ಒಂದು ಹತ್ತು ನಿಮಿಷ. ಆಮೇಲೆ ತವಾ ಫ್ರೈ ಮಾಡಿ, ಸಖತ್ತಾಗಿರುತ್ತೆ. ಫ್ರೆಂಡ್ಸ್, ಮಸಾಲೆ ಎಲ್ಲ ರೆಡಿ ಮಾಡಿಬಿಟ್ಟು ಟೇಸ್ಟ್ ನೋಡುವಂತ ಕೊಡ್ತಾವಳೆ. ಸ್ಪೈಸಿ, ಹೆವಿ ಸ್ಪೈಸಿ ಐತೆ. ಈ ಥರ ಚೆನ್ನಾಗಿ ಹಚ್ಬೇಕು. ಸೆಂಟ್ರಲ್ಲೆಲ್ಲ ಇದು ಮಾಡ್ಕೊಂಡಿದ್ದಾಳೆ. ಇದ್ರ ಮೇಲೆ ಕರಿಬೇವು ಹಾಕಿದ್ರೆ
ಆಹಾ.
ಸಖತ್ತಾಗಿರುತ್ತೆ ಫ್ಲೇವರು ಗುರು. ನೆಕ್ಸ್ಟ್ ಲೆವೆಲು, ತಿಂತಾ ಇದ್ರೆ ಸ್ವರ್ಗ. ಓಕೆ, ಇವತ್ತು ಫೈನಲಿ ಊಟ ರೆಡಿಯಾಗಿದೆ. ಊಟ ಮಾಡಿ ಪಾಚಿ ಮಾಡಬೇಕು. ಈ ವಿಡಿಯೋ ತಮ್ಮೆಲ್ರಿಗೂ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ನಿಮ್ಮ ಜೊತೆ ನಾನು ಸಿಗ್ತೀನಿ. Tata, take care, bye, love you all.